ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿರುವಂತಹ ಒಂದಷ್ಟು ಷೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಈಗಾಗಲೇ ರಾತ್ರಿ ವಿಡಿಯೋದಲ್ಲಿ ಅಂದ್ರೆ ಈ ವಿಡಿಯೋದಲ್ಲಿ ಹಲವಾರು ಷೇರುಗಳ ಬಗ್ಗೆ ಕವರ್ ಮಾಡಿದ್ದೀನಿ. ಅದರಲ್ಲಿ ಮಿಸ್ ಆಗಿರುವಂತಹ ನಂತರ ಅಪ್ಡೇಟ್ ಬಂದಿರುವಂತಹ ಷೇರುಗಳನ್ನ ಈಗಿನ ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಈ ವಿಡಿಯೋನ ನೋಡಿಲ್ಲ ಅಂತಂದ್ರೆ ನೋಡಿ, ಯಾಕಂದ್ರೆ ಈ ಷೇರುಗಳನ್ನ ಮತ್ತೆ ನಾನು ರಿಪೀಟ್ ಮಾಡ್ತಾ ಇಲ್ಲ. ಹಾಗಾಗಿ ಈ ವಿಡಿಯೋನ ಕೂಡ ನೋಡಿ ಮಿಸ್ ಮಾಡದೆ. ಹೀಗೆ ಆಸ್ ಯೂಶುವಲ್ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಬೇರೆ ಮೊದಲಿಗೆ Housing and Urban Development Corporation Limited ಅಥವಾ HUDCO ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ತನ್ನ ಪೋರ್ಟ್ಫೋಲಿಯೋದ HUDCO ನಿವಾಸ್ ಪ್ರಾಜೆಕ್ಟ್ ಏನಿತ್ತು ಅದನ್ನ ಡಿಸ್ಕಂಟಿನ್ಯೂಯೇಷನ್ ಮಾಡುವಂತ ಸ್ಕೀಮ್ಗೆ ಅಪ್ರೂವಲ್ ಅನ್ನ ಕೊಟ್ಟಿದೆ. ಈ ಸುದ್ದಿಯ ಕಾರಣಕ್ಕೆ HUDCO ಸ್ಟಾಕ್ ಫೋಕಸ್ ಅಲ್ಲಿ ಇರುತ್ತೆ. ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಇದಕ್ಕೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಇರುತ್ತೆ ಇವತ್ತು ಅಂತ. ನಂತರ ಸನ್ ಟಿವಿ ನೆಟ್ವರ್ಕ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ಕಂಪನಿ ಒಂದು ಅಕ್ವಿಸೇಷನ್ಗೆ ಅಪ್ರೂವಲ್ ಅನ್ನು ಕೊಟ್ಟಿದೆ. ನಾರ್ಥರ್ನ್ ಸೂಪರ್ ಚಾರ್ಜರ್ಸ್ ಅನ್ನುವಂತ ಕಂಪನಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸ್ಟೇಕ್ ತಗೊಳ್ಳುವಂತ ಡಿಸಿಷನ್ಗೆ ಅಪ್ರೂವಲ್ ಅನ್ನು ಕೊಟ್ಟಿದೆ. ನೂರು ಮಿಲಿಯನ್ಗೆ ಈ ಸ್ಟೇಕ್ ಅನ್ನು ತಗೊಳ್ತಾ ಇದೆ. ಈ ಸುದ್ದಿಯ ಕಾರಣಕ್ಕೆ ಅಥವಾ ಈ ಅಕ್ವಿಸೇಷನ್ ನ ಕಾರಣಕ್ಕೆ ಸನ್ ಟಿವಿ ನೆಟ್ವರ್ಕ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ನಂತರ ಟಿ ಜಿ ವಿ ಸ್ರಾಕ್ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ತನ್ನ ಸೋಲಾರ್ ಪವರ್ ಜನರೇಷನ್ ಕೆಪಾಸಿಟಿಯನ್ನ ಜಾಸ್ತಿ ಮಾಡ್ಕೊಂಡಿದೆ. ಟೂ ಪಾಯಿಂಟ್ ಫೈವ್ ಮೆಗಾವಾಟ್ ಅನ್ನ ಹೊಸದಾಗಿ ಆಡ್ ಮಾಡ್ಕೊಂಡಿದೆ. ಟೋಟಲ್ ಫಾರ್ಟಿ ಮೆಗಾವ್ಯಾಟ್ ಅನ್ನ ತಲುಪಿದೆ ಕಂಪನಿಯ ಸೋಲಾರ್ ಪವರ್ ಜನರೇಷನ್ ಕೆಪಾಸಿಟಿ. ಈ ಅಪ್ಡೇಟ್ ಅನ್ನ ಕಂಪನಿ ಎಕ್ಸ್ಚೇಂಜಸ್ಗೆ ತಿಳಿಸಿದೆ. ಈ ಸುದ್ದಿಯ ಕಾರಣಕ್ಕೆ ಟಿ ಜಿ ಬಿ ಸ್ರಾಕ್ ಲಿಮಿಟೆಡ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಈ ನ್ಯೂಸ್ ನ ಕಾರಣಕ್ಕೆ ಇರುತ್ತೆ ಅಂತ. ನಂತರ B L Kashyap and Sons ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, B L Kashyap bags one fifty seven crore Embassy Manyata Business Park contract. ಕಂಪನಿಗೆ ಎಂಬಸಿ ಮಾನ್ಯತಾ ಬಿಸ್ನೆಸ್ ಪಾರ್ಕ್ ಇಂದ ನೂರ ಐವತ್ತೇಳು ಕೋಟಿ ಆರ್ಡರ್ ಸಿಕ್ಕಿದೆ. ಈ ಆರ್ಡರ್ ನ ಕಾರಣಕ್ಕೆ B L Kashyap and Sons Limited ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಈ ನ್ಯೂಸ್ ನ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ ಇವತ್ತು ಅಂತ. ಒಳ್ಳೆ ಸುದ್ದಿ, ನೋಡೋಣ ಮಾರ್ಕೆಟ್ ಹೇಗೆ ರಿಯಾಕ್ಟ್ ಮಾಡುತ್ತೆ ಈ ಸುದ್ದಿಗೆ ಅಂತ. ನಂತರ ಮಹೀಂದ್ರ ಲೈಫ್ ಸ್ಪೇಸಸ್ ಡೆವಲಪರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ arm Mahindra Industrial Park Sumitomo Corporation ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದೆ. ಜಪಾನ್ನ ಸುಮಿಟೋಮೋ ಕಾರ್ಪೊರೇಷನ್ ಇದರ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದೆ. ಜಾಪನೀಸ್ ಬಿಸ್ನೆಸ್ ಏನು ಇಂಡಿಯಾಗೆ ಬರುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಇಂಡಿಯಾದಲ್ಲಿ ಡೆವಲಪ್ಮೆಂಟ್ ವರ್ಕ್ ಗಳಿಗೆ ಸಪೋರ್ಟ್ ಮಾಡ್ಲಿಕ್ಕೆ ಈ ಒಪ್ಪಂದದ ಕಾರಣಕ್ಕೆ ಮಹೀಂದ್ರ ಲೈಫ್ ಸ್ಪೇಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು ಈ ಸುದ್ದಿಯ ಕಾರಣಕ್ಕೆ ಯಾವ ರೀತಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ದೇವಯಾನಿ ಇಂಟರ್ನ್ಯಾಷನಲ್ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಸ್ಕೈಗೇಟ್ ಅನ್ನುವಂತ ಒಂದು ಕಂಪನಿಯಲ್ಲಿ ತನ್ನ ಸ್ಟೇಕ್ ಅನ್ನ ಇನ್ಕ್ರೀಸ್ ಮಾಡಿದೆ. ಈ ಹಿಂದೆ ಸ್ಟೇಕ್ ಇತ್ತು, ಈಗ ಅದನ್ನ ಇನ್ನು ಇನ್ಕ್ರೀಸ್ ಮಾಡಿದೆ. ಸುಮಾರು ನೂರ ಮೂರು ಕೋಟಿಯನ್ನ ಮತ್ತೆ ಆ ಕಂಪನಿಯಲ್ಲಿ ಇನ್ವೆಸ್ಟ್ಮೆಂಟ್ ಆಗಿ ಮಾಡಿದೆ. ಈ ಸುದ್ದಿಯ ಕಾರಣಕ್ಕೆ ದೇವಯಾನಿ ಇಂಟರ್ನ್ಯಾಷನಲ್ ಫೋಕಸ್ ಅಲ್ಲಿ ಇರುತ್ತೆ. ಈ ಸ್ಟಾಕ್ ಅನ್ನು ಸಹ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ನಂತರ N T P C Green Energy focus ಅಲ್ಲಿ ಇರುತ್ತೆ.
ಕಾರಣ ಕಂಪನಿಯ subsidiary Goa Energy Development Corporation ಜೊತೆ ರಿನ್ಯೂವಬಲ್ ಎನರ್ಜಿಗೆ ಸಂಬಂಧಪಟ್ಟಂತೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಮುನ್ನೂರು ಮೆಗಾವ್ಯಾಟ್ ರಿನ್ಯೂವಬಲ್ ಎನರ್ಜಿ ಪ್ರಾಜೆಕ್ಟ್ ಗೆ ಸಂಬಂಧಪಟ್ಟಂತೆ ಈ ಒಪ್ಪಂದ ಆಗಿದೆ. ಅಂದ್ರೆ ಒಂದು ಹೊಸ ಆರ್ಡರ್ ಕಂಪನಿಗೆ ಸಿಗ್ತಿದೆ. ಈ ಸುದ್ದಿಯ ಕಾರಣಕ್ಕೆ N T P C Green Energy ಕೂಡ ಫೋಕಸ್ ಅಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಇವತ್ತು ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ N T P C Green ಅಲ್ಲಿ ಅಂತ. ನಂತರ ಅಂಬುಜಾ ಸಿಮೆಂಟ್ ಸುದ್ದಿಯಲ್ಲಿರುತ್ತೆ. ಈ ಹಿಂದೆ ಮರ್ಜರ್ ಅನ್ನ ಅನೌನ್ಸ್ ಮಾಡಿತ್ತು ಅದಾನಿ ಸಿಮೆಂಟೇಷನ್ ಅನ್ನ ಅಂಬುಜಾ ಸಿಮೆಂಟ್ಸ್ ಅಲ್ಲಿ ಮರ್ಜ್ ಮಾಡ್ಲಿಕ್ಕೆ. ಇದಕ್ಕೆ ಈಗ ಎನ್ ಸಿ ಎಲ್ ಟಿ ಇಂದ ಅಪ್ರೂವಲ್ ಸಿಕ್ಕಿದೆ. ಈ N C L T approval ನ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿ ಇರುತ್ತೆ. ಅಂಬುಜಾ ಸಿಮೆಂಟ್ಸ್ ಅನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಸಂವರ್ಧನ ಮದರ್ಸನ್ ಇಂಟರ್ನ್ಯಾಷನಲ್ ಕೂಡ ಫೋಕಸ್ ಅಲ್ಲಿರುತ್ತೆ. ಕಂಪನಿಯ ಸರ್ಬಿಯಾದ ಸ್ಟೆಪ್ ಡೌನ್ ಸಬ್ಸಿಡಿಯರಿ ಸರ್ಬಿಯಾದಲ್ಲಿ ಮತ್ತೊಂದು ಸಬ್ಸಿಡಿಯರಿಯನ್ನ ಫಾರ್ಮ್ ಮಾಡಿದೆ. ಹೋಲಿ ಓನ್ಡ್ ಸಬ್ಸಿಡಿಯರಿಯನ್ನ Samvardhana Motherson P K C Electric Cable ಅಂತ. ಈ ಹೋಲಿ ಓನ್ಡ್ ಸಬ್ಸಿಡಿಯರಿ ಫಾರ್ಮೇಶನ್ ನ ಕಾರಣಕ್ಕೆ ಸಂವರ್ಧನ ಮದರ್ಸನ್ ಇಂಟರ್ನ್ಯಾಷನಲ್ ಕೂಡ ಫೋಕಸ್ ಅಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಸಹ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಇರುತ್ತೆ ಮಾರ್ಕೆಟ್ ಅಲ್ಲಿ ಇವತ್ತು ಅಂತ. ನಂತರ ಸೀಗಲ್ ಇಂಡಿಯಾ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ಒಂದು four hundred bar two twenty K V sub station build ಮಾಡೋ ಬಿಡಿಂಗ್ ಪ್ರೊಸೀಜರ್ ಅಲ್ಲಿ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದಿದೆ. ಈ ಸುದ್ದಿಯ ಕಾರಣಕ್ಕೆ ಸೀಗಲ್ ಇಂಡಿಯಾ ಕೂಡ ಫೋಕಸ್ ಅಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಸೀಗಲ್ ಇಂಡಿಯಾದಲ್ಲಿ ಅಂತ. ನಂತರ ಇರ್ಕಾನ್ ಇಂಟರ್ನ್ಯಾಷನಲ್ ಸುದ್ದಿಯಲ್ಲಿರುತ್ತೆ. ಎರಡು ಬ್ರೇಕಿಂಗ್ ಸುದ್ದಿಗಳು ಇರ್ಕಾನ್ ಇಂಟರ್ನ್ಯಾಷನಲ್ ಗೆ ಸಂಬಂಧಪಟ್ಟಂತೆ ಬಂದಿದೆ. ಇಲ್ಲೇ ನೋಡಬಹುದು, Multibagger railway stock secured over rupees thousand six hundred crore order last week. Last week ನ ಆರ್ಡರ್ ನ ಬಗ್ಗೆ ಈ ಸುದ್ದಿ ಇದೆ. ಬಟ್ ಇವತ್ತು ಬಂದಿರುವಂತ ಆರ್ಡರ್ ನ ನಾವು ನೋಡಿದ್ರೆ ಇಲ್ಲಿ ಯಾಕೆ ಮೆನ್ಷನ್ ಆಗಿಲ್ಲ, ನೋಡೋಣ. ನೀವು ಇಲ್ಲಿ ನೋಡಬಹುದು, ಸಾವಿರದ ಎಂಟುನೂರು ಕೋಟಿ ವರ್ತ್ ಆಫ್ ಆರ್ಡರ್ ಸಿಕ್ಕಿದೆ. ಎರಡು ಆರ್ಡರ್, ಒಂದ್ ಸಾವಿರದ ನೂರು ಕೋಟಿ ಆರ್ಡರ್ ಒಂದು, ಜೊತೆಗೆ ಏಳ್ನೂರ ಐವತ್ತೇಳು ಕೋಟಿ ಆರ್ಡರ್ ಒಂದು, ಈ ಎರಡು ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಇಲ್ಲೇ ನೋಡಬಹುದು, Railway Kavach company bags back to back orders worth over rupees thousand eight hundred crore in a single day. ನಿನ್ನೆ ಬಂದಿರುವಂತಹ ಸುದ್ದಿ. ಸಾವಿರದ ಎಂಟುನೂರು ಕೋಟಿ ಆರ್ಡರ್ ಅಂದ್ರೆ ಖಂಡಿತ ಒಳ್ಳೆ ಆರ್ಡರ್ ಅಂತಾನೆ ಹೇಳ್ಬೋದು. ನೋಡೋಣ, ಇರ್ಕಾನ್ ಇಂಟರ್ನ್ಯಾಷನಲ್ ಅಲ್ಲಿ ಇವತ್ತು ಈ ಸುದ್ದಿಯ ಕಾರಣಕ್ಕೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು, ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ಇನ್ನು ರಿಸಲ್ಟ್ಸ್ ಕ್ಯಾಲೆಂಡರ್ ಕಡೆ ಬಂದ್ರೆ ಇವತ್ತು ಹಲವಾರು ಕಂಪನಿಗಳ ರಿಸಲ್ಟ್ ಇದೆ. ಎ ಜಿ I green pack ನ ರಿಸಲ್ಟ್ ಇದೆ, ನಂತರ ಬಿ I T S ಇದೆ, ಚಾಯ್ಸ್ ಇಂಟರ್ನ್ಯಾಷನಲ್ ರಿಸಲ್ಟ್ ಇದೆ, ಕ್ರಿಸಿಲ್ ರಿಸಲ್ಟ್ ಇದೆ, ಡಿ ಸಿ ಎಂ ಶ್ರೀರಾಮ್ ಇದೆ, ಧನಲಕ್ಷ್ಮಿ ಬ್ಯಾಂಕ್ ರಿಸಲ್ಟ್ ಇದೆ, ದೊಡ್ಲ ಇದೆ, ಎಟರ್ನಲ್ ಅಂದ್ರೆ ಝೊಮ್ಯಾಟೋದ ರಿಸಲ್ಟ್ ಇದೆ ಇವತ್ತು, ಹ್ಯಾವೆಲ್ಸ್ ಇಂಡಿಯಾದ ರಿಸಲ್ಟ್ ಇದೆ, I D B I bank ಇದೆ, ಕೆ ಆರ್ ರೈಲ್ ರಿಸಲ್ಟ್ ಇದೆ, ಲೇಟೆಂಟ್ ವ್ಯೂ ಇದೆ, ನಂತರ ಒಬೆರಾಯ್ ರಿಯಾಲ್ಟಿ ಕೂಡ ಇದೆ, ಪೈಸಾಲೋ ಡಿಜಿಟಲ್ ಇದೆ, P N B housing finance ಕೆಲವರು ಕೇಳ್ತಾ ಇರ್ತಾರೆ ಸ್ಟಾಕ್ ಬಗ್ಗೆ, ಇವತ್ತು ರಿಸಲ್ಟ್ ಇದೆ, ಚೆಕ್ ಮಾಡ್ಕೊಳ್ಳಿ. ರಾಜರತನ್ ಗ್ಲೋಬಲ್ ವೈರ್ ಇದೆ, ಯೂಕೋ ಬ್ಯಾಂಕ್ ನ ರಿಸಲ್ಟ್ ಇದೆ, ನಂತರ ಅಲ್ಟ್ರಾಟೆಕ್ ಸಿಮೆಂಟ್ ನ ರಿಸಲ್ಟ್ ಕೂಡ ಇದೆ ಇವತ್ತು. ಈ ಎಲ್ಲ ಕಂಪನಿಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇದಾಗಿ ಡ್ಯೂರಿಂಗ್ the market result ಬಂದ್ರೆ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಹೀಗೆ ಸಾಕಷ್ಟು ಕಂಪನಿಗಳ ಬಗ್ಗೆ ಕವರ್ ಮಾಡಿದೀನಿ. ಹಾಗೆ ಇಲ್ಲಿ ಮೊನ್ನೆ ಅಂದ್ರೆ ಶನಿವಾರ ರಿಸಲ್ಟ್ ಅನೌನ್ಸ್ ಮಾಡಿದ ಕಂಪನಿಗಳ ರಿಸಲ್ಟ್ಸ್ ಅನ್ನ ಕವರ್ ಮಾಡಿಲ್ಲ. ಯಾಕಂದ್ರೆ ರಾತ್ರಿಯ ವಿಡಿಯೋದಲ್ಲಿ ಈಗಾಗಲೇ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಮತ್ತೆ ಇಲ್ಲಿ ರಿಪೀಟ್ ಮಾಡಕ್ ಹೋಗ್ತಾ ಇಲ್ಲ. ಇನ್ ಕೇಸ್ ಇಲ್ಲಿವರೆಗೂ ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ, ಅಂದ್ರೆ ಈ ವಿಡಿಯೋ ಈ ವಿಡಿಯೋದಲ್ಲಿ ಈಗಾಗಲೇ ಹದಿನೈದರಿಂದ ಇಪ್ಪತ್ತು ಷೇರುಗಳ ಬಗ್ಗೆ ಕವರ್ ಮಾಡಿದ್ದೀನಿ. ಹಾಗಾಗಿ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ, ಇನ್ನೂ ಒಂದಷ್ಟು ಅಪ್ಡೇಟ್ಗಳು ಸಿಗುತ್ತೆ. ಹಾಗೆ ಬೇರೆ ಕೆಲವು ಷೇರುಗಳ ಬಗ್ಗೆ ಕೂಡ ಕವರ್ ಮಾಡಿದ್ದೀನಿ. ಜಿಯೋ ಫೈನಾನ್ಸ್ ಆಗ್ಬೋದು, ಟಾಟಾ ಪವರ್ ಆಗ್ಬೋದು, ಅವುಗಳ ಬಗ್ಗೆ ಕೂಡ ಹಲವು ಅಪ್ಡೇಟ್ಗಳು ಬಂದಿದ್ದು, ಅವುಗಳನ್ನು ಕೂಡ ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಮತ್ತೆ ರಿಪಿಟೇಷನ್ ಆಗುತ್ತೆ ಅಂತ ಇಲ್ಲಿ ರಿಪೀಟ್ ಮಾಡ್ತಾ ಇಲ್ಲ. ಇನ್ನು ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಇವತ್ತು ಅಂತೆಮ್ ಬಯೋಸೈನ್ಸಸ್ I P ಒದ ಲಿಸ್ಟಿಂಗ್ ಇದೆ. ಜಿ ಎಂ ಪಿ ನೋಡಬಹುದು, ನೂರ ಎಪ್ಪತ್ತೇಳು ರೂಪಾಯಿ ಟ್ರೇಡ್ ಆಗ್ತಿದೆ. ಅಪ್ಪರ್ ಬ್ಯಾಂಡ್ ಇಶ್ಯೂ ಪ್ರೈಸ್ ಬಂದು ಐನೂರ ಎಪ್ಪತ್ತು ರೂಪಾಯಿ, ಅಂದ್ರೆ ಏಳ್ನೂರ ನಲವತ್ತೇಳಕ್ಕೆ ಲಿಸ್ಟ್ ಆಗುವ ಲಕ್ಷಣವನ್ನು ಆಸ್ ಆಫ್ now ತೋರಿಸ್ತಾ ಇದೆ. ಗ್ರೇ ಮಾರ್ಕೆಟ್ ಅಲ್ಲಿ around thirty one percent premium ಇದೆ ಆಸ್ ಆಫ್ now. ಐದತ್ತು ಪರ್ಸೆಂಟ್ ವೇರಿಯೇಷನ್ ಆಗ್ಬೋದು, ಪ್ಲಸ್ ಆಗ್ಬೋದು, ಇಲ್ಲ ಮೈನಸ್ ಕೂಡ ಆಗ್ಬೋದು, ಅಥವಾ ಇದೇ ರೇಂಜ್ ಅಲ್ಲೂ ಕೂಡ ಲಿಸ್ಟ್ ಆಗ್ಬೋದು. ಮೂರು ರೀತಿಯ ಚಾನ್ಸಸ್ ಇರುತ್ತೆ. ನೋಡೋಣ. ಇತ್ತೀಚೆಗೆ ಹಲವು I P ಒಗಳು ಹಲವು ರೀತಿಯಲ್ಲಿ ಲಿಸ್ಟ್ ಆದವು. ಕೆಲವು ಪ್ಲಸ್ ಗೆ ಲಿಸ್ಟ್ ಆದ್ರೆ ಕೆಲವು ಮೈನಸ್ ಗೆ ಲಿಸ್ಟ್ ಆದವು. ಅಂದ್ರೆ ಗ್ರೇ ಮಾರ್ಕೆಟ್ ಅಲ್ಲಿ ಇರುವಂತಹ ಪ್ರೀಮಿಯಂ ಗಿಂತ ಕಡಿಮೆಗೆ. ಬಟ್ ಇಲ್ಲಂತೂ ಒಳ್ಳೆ ಪ್ರೀಮಿಯಂ ಇದೆ. ನೋಡೋಣ ಎಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತ. ಇನ್ ಕೇಸ್ ನಿಮ್ಗೆ ಏನಾದ್ರು ಅಲಾಟ್ ಆಗಿದ್ರೆ ಕಂಗ್ರಾಚುಲೇಷನ್ಸ್, ಒಂದಷ್ಟು ಲಾಭವನ್ನು ಕೊಡುವಂತ ಚಾನ್ಸಸ್ ಇದೆ ಅಂತೆಮ್ ಬಯೋಸೈನ್ಸಸ್ I P O. ನೋಡೋಣ ಎಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತ. ಸದ್ಯಕ್ಕಂತೂ ಒಳ್ಳೆ ಪ್ರೀಮಿಯಂ ಇದೆ. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ಆಸ್ ಆಫ್ now ನೋಡಬಹುದು ಫ್ಲಾಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ ಗಳನ್ನ ನೋಡಿದ್ರೆ ಕೆಲವು ಮಾರ್ಕೆಟ್ಸ್ ಇನ್ನು ಓಪನ್ ಆಗಿಲ್ಲ. ಓಪನ್ ಆಗಿರುವಂತಹ ಮಾರ್ಕೆಟ್ಸ್ ಅಲ್ಲಿ ಟ್ರೆಂಡ್ ಪಾಸಿಟಿವ್ ಇದೆ. ತೈವಾನ್ ವೇಟೆಡ್ ಮಾತ್ರ ಸ್ವಲ್ಪ ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. Straits Times zero point eight four percent positive ಇದೆ. Hang Seng zero point six percent positive ಅಲ್ಲಿ ಟ್ರೇಡ್ ಆಗ್ತಿದೆ. Kospi zero point five one percent positive ಇದೆ. Shanghai Composite zero point four four percent positive ಇದೆ. ಓಪನ್ ಆಗಿರುವಂತಹ ಮಾರ್ಕೆಟ್ಸ್ ಎಲ್ಲಾನು ಕೂಡ ಪಾಸಿಟಿವ್ ಅಲ್ಲೇ ಟ್ರೇಡ್ ಆಗ್ತಿದೆ. ಟ್ರೆಂಡ್ ಏಷ್ಯನ್ ಮಾರ್ಕೆಟ್ ಅಲ್ಲಿ ಪಾಸಿಟಿವ್ ಇದೆ. ಹಾಗೆ ನಾಸ್ಡಾಕ್ ಸಾರಿ ಡೌ ಜೋನ್ಸ್ ಫ್ಯೂಚರ್ಸ್ ಅನ್ನ ನೋಡಿದ್ರೆ ಇಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ ಅಂತ ದೊಡ್ಡ ಮಟ್ಟದ ಪಾಸಿಟಿವ್ ಏನಲ್ಲ, ಸ್ಲೈಟ್ಲಿ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ಬಟ್ ಗಿಫ್ಟ್ ನಿಫ್ಟಿ ಮಾತ್ರ ಸ್ವಲ್ಪ ರೆಡ್ ಅಲ್ಲಿ ಟ್ರೇಡ್ ಆಗ್ತಿದೆ. ಇದನ್ನ ನೋಡಿದ್ರೆ ಫ್ಲಾಟಿಶ್ ಓಪನ್ ಆಗ್ಬೋದು. ಬಟ್ ಆನಂತರ ಪರ್ಫಾರ್ಮೆನ್ಸ್ ಹೇಗ್ ಬರುತ್ತೆ ನಮ್ಗೆ ಅದು ತುಂಬಾನೇ ಇಂಪಾರ್ಟೆಂಟ್. ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಎಸ್ಪೆಷಲಿ ಇವತ್ತು ಹಲವು ಮೇಜರ್ ಕಂಪನಿಗಳ ರಿಸಲ್ಟ್ ಗೆ ರಿಯಾಕ್ಷನ್ ಬರುತ್ತೆ. ಅದರಲ್ಲೂ ಮೇಜರ್ ಆಗಿ more than thirty percent weightage ಅನ್ನು ಹೊಂದಿರುವಂತಹ Reliance Industries, H D F C Bank ಹಾಗೂ I C I C I Bank ಮೂರು ಶೇರ್ಗಳು ಸೇರಿಸಿದ್ರೆ ನಿಫ್ಟಿ ಫಿಫ್ಟಿಯಲ್ಲಿ more than thirty percent weightage ಇದೆ. ಈ ಮೂರು ಕಂಪನಿಗಳ ರಿಸಲ್ಟ್ ಗೆ ರಿಯಾಕ್ಷನ್ ಬರಬೇಕು ಇವತ್ತು. ಹಾಗಾಗಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅದ್ರ ಮೇಲೆ ಮಾರ್ಕೆಟ್ ಟ್ರೆಂಡ್ ಕೂಡ ಚೇಂಜ್ ಆಗುವಂತ ಚಾನ್ಸಸ್ ಇರುತ್ತೆ. ನೋಡೋಣ. ಸದ್ಯದ ಮಟ್ಟಿಗೆ ಗಿಫ್ಟ್ ನಿಫ್ಟಿಯಲ್ಲಿ ಏನಂತ ನೆಗೆಟಿವ್ ಇಂಡಿಕೇಶನ್ ಇಲ್ಲ, ಫ್ಲಾಟಿಶ್ ಇದೆ. ಇಂಪಾರ್ಟೆಂಟ್ ಡೇ ಅಂತ ಹೇಳ್ಬೋದು. ಜೊತೆಗೆ ನಮ್ಮ ನಿಫ್ಟಿ ಏನಿದೆ ಒಂದು ಕ್ರೂಷಿಯಲ್ ಲೆವೆಲ್ ಇಪ್ಪತ್ತೈದು ಸಾವಿರ ಬ್ರೇಕ್ ಮಾಡಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇಪ್ಪತ್ತೈದು ಸಾವಿರ ಕ್ರಾಸ್ ಮಾಡಿ ಮೇಲೆ ಹೋಗುತ್ತಾ ಅಥವಾ ಕೆಳಗಡೆನೆ ಹೋಗುತ್ತಾ, ಆ ಲೆವೆಲ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ನೋಡೋಣ, let's hope for the best. ಸದ್ಯಕ್ಕಂತೂ negative indication ಇಲ್ಲ, ಫ್ಲಾಟಿಶ್ ಇದೆ. Hope for the best. ಈ ವಿಡಿಯೋ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ, ಸಾಕಷ್ಟು ಅಪ್ಡೇಟ್ಗಳನ್ನ ಈಗಾಗಲೇ ಕೊಟ್ಟಿದ್ದೀನಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.